ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ
Ambika Santosh kutumba ಕಡೆ ನಿಂತ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿಲ್ಲ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಅಂಡ್ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳ್ಬೇಕಂತ ಕೇಸಿಂದ್ರ ನಾಲ್ಕು ಜನ ಕುಂತೀವಿ. ಏನ್ ಗುಡ್ ನ್ಯೂಸ್, ಏನು ಎಂತದು ಅಂತ ಕೇಸಿಂದ್ರ ಸಂತೋಷ್ ಅವ್ರು ಹೇಳ್ತಾರೆ, ಹೇಳ್ರಿ.
ಆ, ಎಲ್ಲ ನೀವೆಲ್ಲ ಸಪೋರ್ಟ್ ಮಾಡಿರಿ ಇಷ್ಟೆಲ್ಲ.
ಜ- ಜೋರ್ಸೆ ಮಾತಾಡಿದ್ರೆ ಕೇಳ್ಸಲ್ಲ.
ನಂದು ಯಾವಾಗ ಇಷ್ಟೇ ಅದ.
ಹ್ಮ್.
ನೀವೆಲ್ಲ ಸಪೋರ್ಟ್ ಮಾಡಿ ಸಲಿಂದ ಇವತ್ತು ಸಪೋರ್ಟ್ ಮಾಡಿರಿ, ಹೆಲ್ಪ್ ಮಾಡಿರಿ, ಆ, ಪ್ರೀತಿ ವಿಶ್ವಾಸ ತೋರಿಸಿರಿ. ಸೊ ಫೈನಲಿ ನಮ್ಮದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದದ, ತೋರ್ಸು.
ಟನ್ ಟಣ. ಹಿಡೀರಿ, ನಾಲ್ಕು ಜನದ ಇದು ನೋಡಿ. ಇದು ನಮ್ ನಾಲ್ಕು ಮಂದಿದ ನೋಡ್ರಿ. ನೋಡ್ರಿ, ನಮಗ್ ಭಾಳ ಅಂದ್ರ ಭಾಳ ಖುಷಿ ಆಗ್ಯದ. ಯಾಕಂದ್ರ ಇದೆಲ್ಲ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಿಂತೆ ಆಲಕ್ ಸಾಧ್ಯ ಆಗ್ಯದ. ಇಷ್ಟು ಜಲ್ದಿ ಬರ್ತದಂತನೂ ತಿಳ್ಕೊಂಡಿದ್ದಿಲ್ಲ, ಹೌದಿಲ್ಲ? ಎಲ್ಲರೂ ಅಂತಾರೆ ಯೂಟ್ಯೂಬ್ದಾಗ ಭಾಳ ಸ್ಟ್ರಗಲ್ ಮಾಡ್ಬೇಕು, ಹಂಗ ಹಿಂಗಂತ ಬಹಳ ಜನ ಅಂತಿದ್ರು. ಸೊ ಇದು ಎಲ್ಲ ಆಗಿದೆಲ್ಲ ಕಾರಣ ಅಂದ್ರೆ ನೀವು ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಡ್ ನಮ್ಮ ಅತ್ತಿ ಮಾವನ ಸಪೋರ್ಟ, ನನ್ನ ಗಂಡಂದು ನನ್ನ ಮಕ್ಕಳ ಸಪೋರ್ಟ್ ಅಂಡ್ ನಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ನಿಂತೆ ಇದು ಬರ್ಲಕ್ ಸಾಧ್ಯ ಆಗ್ಯದ. ಇದೇ ರೀತಿ ನಮ್ದೆಲ್ಲ ವಿಡಿಯೋಸ್ಗಳು ನೀವು ಕಂಟಿನ್ಯೂ ಆಗಿ ನೋಡಿ. ಚಿಕ್ಕು ಮಿಕ್ಕು ಶ್ರೀ ವಿಡಿಯೋ ಇಷ್ಟ ಐತಂದ್ರೆ ಏನ್ ಮಾಡ್ಬೇಕು ಎಲ್ಲರೂ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ನಾವು ಭಾಳ ಅಂದ್ರ ಭಾಳ ಏನೋ ಸ್ಟ್ರಗಲ್ ಮಾಡ್ಬೇಕಂತ ತಿಳ್ಕೊಂಡಿದ್ವಿ ನೋಡ್ರಿ. ನಿಮ್ಮಿಂದ ನಮ್ಗೊಂದ್ ಇಷ್ಟೊಂದ್ ಖುಷಿ ಬಂದದ ಅಂತಂದ್ರ ಮುಂದ್ ಬಿ ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ. ನೀವೆಲ್ಲರೂ ಬಹಳ ಜನ ಅಲ್ಲತ್ತೀರಿ, ಅಕ್ಕ ನಿಮ್ ಮನಿ ಹಿಂಗದ ಹಂಗದ ಅಂತ. ಆ, ಈಗಂತೂ ಗೂಗಲ್ ಪಿನ್ ಬಂದದ. ಮುಂದ್ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇತ್ತಂದ್ರ. ಅಂಡ್ ಬಹಳ ಜನ ಕೇಳ್ತೀರಿ ಏನಂತಂದ್ರ, ಅಕ್ಕ ಇದು ನಿಮ್ ಮನಿ ಹಿಂಗ್ ಯಾಕದ, ನೀವ್ ಯಾಕೆ ಹಿಂಗಿದ್ರಿ, ನಿಮ್ಮ ಅತ್ತಿ ಮಾವ ಹಿಂಗ್ ಯಾಕ ಅಂತ ಕೇಸಿನ. ಆ, ಅದಕ್ಕೆ ಈಗ ವಿಡಿಯೋದಾಗ ಅವ್ರಿಗೆ ಅವು ಯಾಕೆ ತಗೊಲಿಲ್ಲ ಅಂದ್ರೆ ಬಹಳ ಇಮೋಷನಲ್ ಆತರ, ಅವ್ರನ್ನೂ ಆತರ, ನಾವು ಬಿ ಆಗ್ತೇವಿ ಇಲ್ಲ ಸರಿ. ಸೊ ಅದಕ್ಕೋಸ್ಕರ ಈಗಿನ ಈ ವಿಡಿಯೋದಾಗ ನಾವು ತಗೋಲಿಲ್ಲ, ಯಾಕಂದ್ರ ನಮ್ದು ಲವ್ ಮ್ಯಾರೇಜ್, ಹೌದು. ಸೊ ನಮ್ದು ಲವ್ ಮ್ಯಾರೇಜ್ ಆಗಿದ್ದಕ್ಕೆ ಎಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಬಂದಿದ್ದು, ಬಹಳಷ್ಟು ಕಷ್ಟ ಅನ್ಭವಿಸ್ತಾರೆ ಎಲ್ಲರೂ. ಅಲ್ಲತ್ತೀರಿ ನಿಮ್ ಲವ್ ಸ್ಟೋರಿನೂ ಹೇಳ್ರಿ ಅಂತ ಪಕ್ಕಾ ಹೇಳ್ತೀನಿ. ಯಾಕಂದ್ರ ಈಗ ಊರಿಗೆ ಬಂದಿಕ್ಕ ಸ್ವಲ್ಪ ಟೈಮ್ ಸಾಲಲ್ಲ ಆಗ್ಯದ್ರಿ, ಆ ಕಡೆ ಈ ಕಡೆ ಹೋಗ್ಲಕ್ಕ ಬರ್ಲಕ್ಕ, ಹೌದಿಲ್ಲ? ಸೊ ನೆಕ್ಸ್ಟ್ ಯಾವಾಗ ಹೇಳ್ಬೇಕು ಸ್ಟೋರಿಗಳೆಲ್ಲ?
ಡೆಲ್ಲಿ ಓಕೆ.
ಹಾ, ಡೆಲ್ಲಿಗೆ ಹೋಗಿ ಫ್ರೀ ಇರ್ತೀನಿ, ಅವಾಗ ಹೇಳ್ತೀನಿ. ಅಂಡ್ ಇಷ್ಟು ದಿನದಾಗ ಈ ಒಂದ್ ಎರಡು ತಿಂಗಳದಾಗ ನಾ ಯಾವ ವಿಡಿಯೋ ಮಾಡೀನಿ, ಏನೇನ್ ಮಾಡೀನಿ, ಎಲ್ಲರೂ ಹೋಗಿ ಒಂದ್ಸಲ ಚೆಕ್ ಮಾಡೋದ್ ಮಾತ್ರ ಮರ್ಯಾದೆ ತ- ಮರ್ಯಾದೆ ಏನಂತಾರ ಚೆಕ್ ಮಾಡ್ರಿ. ಎಲ್ಲರೂ ಹೋಗಿ ನೋಡ್ರಿ. ಯಾಕಂದ್ರ ಅದ್ರೊಳಗ ನಮ್ಮ ಊರಿನ ಜಾತ್ರೆ ಹಾಕೀನಿ, ಮಾಂತೇಶ್ವರ ಗುಡ್ಡ ಜಾತ್ರೆ ಹಾಕೀನಿ. ನನ್ನ ಲೈಫ್ನಾಗ ಎಷ್ಟೊಂದ್ ಅಪ್ಸ್ ಅಂಡ್ ಡೌನ್ಗಳು ನಡ್ದ, ಎಷ್ಟು ಇಳಕ ಏನೇನ್ ನಡ್ದಂದ್ರೆ ಏನೇನಿಲ್ಲ ಅದೆಲ್ಲ ನಿಮ್ಗೆ ಹಾಕೀನ್ರಿ. ಎಲ್ಲರೂ ಅಂದ್ರೆ ಆ ಸಂತೋಷ್ ಅಣ್ಣ ರೊಕ್ಕ ಕಳ್ಕೊಂಡಿದ್ ನಮಗ್ ಭಾಳ ಫೀಲ್ ಐತಿಲ್ಲ ಶ್ರೀ?
ಹ್ಞೂ
ಎಲ್ಲರೂ ಎಷ್ಟೊಂದ್ ಜನ ಕೇಳಾರಲ್ಲ. ಇನ್ನಾಗಲೇ ಅಣ್ಣ ಏನ್ ಹೇಳಕತ್ತಿದ್ರು?
ಹ್ಞೂ ಅದೇ ಹೇಳ್ತಿರೋದು.
ಆ
ನಮ್ಮ ಮ್ಯಾಮ್ ಬಿ ನಮ್ಮ ವಿಡಿಯೋಸ್ ನೋಡ್ತಾ, ಅವ್ರು ಬಿ ಕೇಳಿರ್ ನಮ್ಮ ಮ್ಯಾಮ್ ಬಿ.
ಹಾ,
ನನ್ ಫ್ರೆಂಡ್ ಬಿ ಕೇಳಿದ್ರು.
ಸೊ ಎಲ್ಲರೂ ನೀವು ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡತ್ತೀರಿ. ನಮ್ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನೀವು ಇಷ್ಟೊಂದು ಎಕ್ಸೈಟ್ಮೆಂಟ್ ಕೇಳ್ತೀರ. ಅಕ್ಕ ನಿಮ್ ಫ್ಯಾಮಿಲಿ ಇಷ್ಟು ಚಂದದ, ನಿಮ್ ಅತ್ತಿ ಮಾವ ಇಷ್ಟು ಚಂದರ, ನಿಮ್ ಮಕ್ಕಳು ಇಷ್ಟು ಚಂದರ, ನಿಮ್ ಗಂಡ ಇಷ್ಟು ಚಂದರ, ನೀವ್ ಎಷ್ಟ್ ಚಂದಿದ್ದೀರಂತ. ಸೊ ಎಲ್ಲರಿಗೂ thank you so much. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರ್ಸ್ಕೊತಿರ್ಲ ಅಂತ ನಾ ಯಾವಾಗ ಬಿ ಆ ದೇವ್ರಿಗೆ ಬೇಡ್ಕೊತಿರ್ತೀನಿ. ಅದೇ ನಾ ಇದನ್ನು ಬೇಡ್ಕೊತೀನಿ, ನಿಮ್ಮ ಮನ್ಯಾಗ ನೀವೆಲ್ಲ ಸುಖ ಶಾಂತಿ ನೆಮ್ಮದಿಲೇ ಇರ್ರಿ, ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮ್ರಿ ಎಲ್ಲರೂ, ಹೌದಿಲ್ಲ? ತಂದೆ ತಾಯಿಗ್ ಮರ್ಯಾದೆ ಕೊಡಮ್ರಿ, ನಮ್ಮವ್ರಿಗೆ ಮರ್ಯಾದೆ ಕೊಡಮ್ರಿ, ನಮಗ ಯಾರ್ ನಮಗ್ ಮಾಡಿರ್ತಾರಲ್ರಿ ಫಸ್ಟ್ ಅವ್ರಿಗ್ ಮಾಡಮ್ರಿ, ಹೌದಲ್ರಿ? ಮನಾರ್ ಜನ ಅಂತಾರ ಅವ್ರ ನಮ್ಮವ್ರ ಇವ್ರ ನಮ್ಮವ್ರ, ನಮ್ದೇ ಉಂಡು ನಮ್ದೇ ತಿಂದಿ ಹೋದ್ರ ಮನಾರ ಮಂದಿರ. ನಂಗ ಅನ್ಸ ಮಟ್ಟಿಗೆ ನಿಮ್ ಲೈಫ್ನಾಗ್ನು ಬಹಳ ಜನ ಇದ್ದಿರ್ಬೇಕು. ನಮ್ ಲೈಫ್ನಾಗ ಅಂತಂತವ್ರು ಬಹಳ ಮಂದಿ ಹರ ಬಂದ್ರು ಹೋದ್ರು ಏನೇನೋ ಆಯ್ತು. ಸೊ ಅವೆಲ್ಲ ನಾವಂತೂ ತೆಗೆದ್ ಬಿಟ್ಟಿವಿ. ಒಂದ್ ನಾಲ್ಕ್ ಮಂದಿ ಪ್ರೀತಿ ಮಾಡ್ತೀರಿ, ಒಂದ್ ನಾಲ್ಕ್ ಮಂದಿ ನನ್ ಲೈಫ್ನಾಗ ಹರ. ಸೊ ಅಷ್ಟೇ ಜನ ಸಾಕ್ರಿ, ಜಾಸ್ತಿ ಏನ್ ನೋಡೋದ್ ಬೇಡ ಮಾಡೋದ್ ಬೇಡ ಅವ್ರಿಗೆ ಇವ್ರಿಗೆ. ಸೊ ನಂದೆಲ್ಲಾ ವಿಡಿಯೋಗಳು ಮಾತ್ರ ನೀವೆಲ್ಲ ಕಂಟಿನ್ಯೂ ಆಗಿ ನೋಡ್ರಿ. ಎಲ್ಲರೂ ಎಲ್ಲತ್ತೀರಿ ಎಂಗೇಜ್ಮೆಂಟ್ ವಿಡಿಯೋ ಭಾರಿ ಆಯ್ತು, ನಾವು ಪಲ್ಲವಿದ ಎಂಗೇಜ್ಮೆಂಟ್ ವಿಡಿಯೋಗಳು ಎಲ್ಲರೂ ಹೇಳಕತ್ತಿದ್ರಿ ಮಸ್ತ್ ಅನಸ್ ನಮಗಂತ. ಸೊ thank you ರೀ ಅದಕ್ಕೂ ಕೂಡ. ಅಂಡ್ ನಮ್ ಕಾಕೋರ್ ಮನಿಗ್ ಬರ್ಲತ್ತೀನಿ ಹೋಲತ್ತೀನಿ ನೀವೆಲ್ಲರೂ ಅಂದ್ರಲ್ರಿ, ಸ್ಪೆಷಲಿ ನಮಗ್ ಸಿಕ್ಕಾಗ ನಾವ್ ಫೇಸ್ ಟು ಫೇಸ್ ಹೇಳತ್ತಿರಲ್ರಿ, ಈಗೇನ್ರಿ ಕಾಕೋರ್ ಮನಿಗ್ ಬರ್ಲತ್ತೀರಿ ಹೋಲತ್ತೀರಿ ಅಣ್ಣ ಎಷ್ಟ್ ಇದು ಮಾಡತ್ತೀರಲ್ಲ. ಸೊ ನಮಗ್ ಬಾಳ್ ಖುಷಿ ಆಯ್ತು ಅವ್ರ ವೈಫ್ ಅವ್ರ ಎಲ್ಲರೂ ಹೇಳಕತ್ತೀರಿ, ಈಗೇನ್ರಿ ಕಾಕಾ ಬಾಬಾ ಮನಿಗ್ ಹೋಲತ್ತೀರಿ, ತವರ್ ಮನಿಗ್ನು ಮುಂದ್ ಹೋತಿಗ ಖರೆ ಅಂತ ತವರ್ ಮನಿಗ್ನು ಮುಂದ್ ಹೋಗ್ತೀರಿ ಅಂತ ನೋಡಮ್ರಿ. ಫ್ಯೂಚರ್ದಾಗ ತವರ್ ಮನಿಗ್ ಎಂದ್ ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಅಂಡ್ ಆ ತವರ್ ಮನಿ ಮಾತ್ ಬಂದದಂದ್ರ ಇನ್ನೂ ಒಂದ್ ಎರಡ್ ಮಾತ್ ಆಡೇ ಬಿಡಮ್ ಅಂತ, ಹೌದಿನ? ಎಲ್ಲರೂ ಕೇಳಕತ್ತೀರಿ ನಿಮ್ ಮಮ್ಮಿ ಪಪ್ಪ ಎಲ್ಲಾರ, ನಿಮ್ ಅಣ್ಣ ತಮ್ಮ ಇಲ್ಲೇನು, ನಿಮ್ ಬಂಧು ಬಳಗ ಇಲ್ಲೇನು, ನಿಮ್ ರಿಲೇಷನ್ದವ್ರು ಇಲ್ಲೇನು ಅಂತ. ನೋಡ್ರಿ ನನಗೂ ಹರಾರಿ, ನನಗೂ ಮಮ್ಮಿ ಪಪ್ಪ ಹರಾರಿ. ದೇವ್ರ ನಮ್ಮ ಮಮ್ಮಿ ಪಪ್ಪಾಗ ಚಂದ ಇಡ್ಲಂತ ನಾ ಯಾವಾಗ್ಲೂ ಬಿಡ್ಕೋತೀನಿ. ನಮ್ಮ ಅತ್ತಿ ಮಾವನು ದೇವ್ರ ಚಂದ ಇಡ್ಲಂತ ನಾ ಯಾವಾಗ ಬಿ ಬಡ್ಕೋತೀನ್ರಿ. ಅಂಡ್ ನನಗೆ ಇಬ್ಬರು ತಮ್ಮ ಹರ, ಒಬ್ಬಾಕಿ ತಂಗಿ ಹರ. ಬಟ್ ಅವ್ರ ಲೈಫ್ನಾಗ ನಾ ಇಂಟರ್ಫೇರ್ ಮಾಡಲ್ಲ, ಅವ್ರ ನನ್ನ ಲೈಫ್ನಾಗ ಇಂಟರ್ಫೇರ್ ಮಾಡಂಗಿಲ್ಲ. ಸಂತೋಷ್ ಯಾವಾಗ ಬಿ ಅಂತ ಅಂಬಿಕಾ ನೀ ಹೋಗು ಬಾ, ನನಗೆ ಎಂದೂ ಸಂತೋಷ್ ಬ್ಯಾಡ ಅಂದಿಲ್ಲ ಎಲ್ಲಿ ಹೋಲಕ್ಕ ಬರ್ಲಕ್ಕ. ಈವನ್ ಈಗಾದ್ರೂ ಬಿ ಅವ ಹೋಗ್ ಬಾನಿ ಅಂದನ್ ಹೊರತಾಗಿ ನನಗ್ ಬ್ಯಾಡ ಅಂತ ಯಾವ ದಿನಾನೂ ಅಂದಿಲ್ರಿ ಸಂತೋಷ. ಒಂದು ಟೈಮ್ ಒಂದು ಸಿಚುವೇಶನ್ ಅನ್ನೋದಿತ್ರಿ, ಆ ದಿನ ಒಂದಾಗದು ಅನ್ನೋದು ಒಂದಿತ್ತು. ಬಟ್ ಅದು ಸಿಚುವೇಶನ್ ಅದು ಟೈಮ್ ಹೋಯ್ತು. ಈಗ ಸಂತೋಷ್ ಬಿ ಹೋಗಲ್ಲಿ ಅವರೇ ಬಾ ಅಲ್ಲಿ, ನಾ ಮಾತ್ರ ಹೋಗಲ್ಲ. ಅದು ಆಲಾರ್ ಮಾತಾಗ್ಬಿಟ್ಟದ. ನೋಡ ಫ್ಯೂಚರ್ದಾಗ ಮೈಂಡ್ ಸೆಟ್ ಚೇಂಜ್ ಆಗ್ತದೋ ಬಿಡ್ತದೋ, ನಂದೇ ಅಲ್ಲಿ ಅವ್ರದೇ ಅಲ್ಲಿ ಮುಂದಿನ ಮುಂದ ಬಹಳಷ್ಟು ಮಂದಿ ಕೇಳತ್ತಿದ್ರಿ. ಸೊ ಅದನ್ನು ಒಂದ್ ಜರ ಜರ ಹೇಳಕತ್ತೀನ್ರಿ ಅಷ್ಟೇ. ಅಂಡ್ ಎಲ್ಲಕ್ಕಿಂತ ಮೇನ್ ಸಪೋರ್ಟ್ ಅಂತಂದ್ರ ಸಂತೋಷ್ ಅವ್ರದ. Shri thank you so much. ನೀ ಇಲ್ಲ ಅಂದ್ರ ನಾ ಏನೂ ಇಲ್ಲ, ಸಂತೋಷ್ ಇಲ್ಲ ಅಂದ್ರ ನಾ ಫುಲ್ ಝೀರೋ ಇದ್ದೀನಿ ನೋಡ್ರಿ. ನನ್ನ ಲೈಫ್ನಾಗ ಏನೂ ಇಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರ ನಂಗ ಇಂಗ್ಲೀಷ್ ಅಷ್ಟು ಪರ್ಫೆಕ್ಟ್ ಇಲ್ಲ ನೋಡ್ರಿ, ಸೀದಾ ಹೇಳ್ಬೇಕಂತಂದ್ರ ಅಷ್ಟೇನ್ ಹುಷಾರೇನ ಇಲ್ಲ. ಬಟ್ ಸಂತೋಷ್ ಅವಾಗ ಬಿ ನನಗ ಮೋಟಿವೇಟ್ ಮಾಡ್ಕೊತಿರ್ತಾನ, ನನಗ್ ಸಪೋರ್ಟ್ ಮಾಡ್ಕೊತಿರ್ತಾನ. So Shri thank you so much. And ಎಲ್ಲಕ್ಕಿಂತ ಜಾಸ್ತಿ ಇದು ಹಿಡ್ಕೊ, ಎಲ್ಲಕ್ಕಿಂತ ಜಾಸ್ತಿ ಸಪೋರ್ಟಿವ್ ಆಗಂದ್ರೆ ಯಾವಾಗೂ ನನ್ ಫೋನ್ ಇಡೋದು, ಇದು ವಿಡಿಯೋ ಮಾಡಮ್ಮಿ, ಅದು ವಿಡಿಯೋ ಮಾಡ ಮಮ್ಮಿ, ಹಾಂಗ್ ಮಮ್ಮಿ ಹಿಂಗ್ ಮಮ್ಮಿ ಅನ್ನೋದು. ನಮ್ ಚಿಕ್ಕು ಮಿಕ್ಕು ನಮ್ ಇಬ್ರು ಇಬ್ರು ರಾಜ್ಕುಮಾರ್ಗಳು ಬಾಳ್ ಅಂದ್ರ ಬಾಳ್ ಚಂದರ ಇಬ್ರು. ಅವ್ರು ನಮಗ್ ಬಾಳ್ ಸಪೋರ್ಟ್ ಮಾಡ್ತಾರ.
ಅಂಡ್ ಇನ್ನೊಂದ್ ಮಾತ, ನನ್ ಮನ್ಸಿನ ಮಾತ್ ಅಂತದಲ್ರಿ, ನನ್ ಮನ್ಸಿನ ಮಾತ್ ಇನ್ನೊಂದ್ ಮಾತ್ ಹೇಳಕ್ ಇಷ್ಟಪಡತ್ತೀನಿ. ಏನಂದ್ರ ನಮ್ಮ ಅತ್ತಿ ನಮ್ಮ ಮಾವ ನನಗೆ ಇಷ್ಟು ಸಪೋರ್ಟ್ ಮಾಡ್ತಾರ್ರಿ, ಇಷ್ಟು ಸಪೋರ್ಟ್ ಮಾಡ್ತಾರ. ನೀವೆಲ್ಲರೂ ಅಲ್ಲತ್ತಿದ್ದರಿ, ನಿಮ್ಮ ಅತ್ತಿ ನಿಮ್ಮ ಮಾವ ನಿಮ್ಗೆ ಎಷ್ಟು ಜೀವ ಮಾಡ್ತಾರಂತ. ಅದು ಇದ್ದಿದ್ದಂತೂ ಖರೇನೇ ಅದ ನೋಡ್ರಿ. ಯಾರೇ ಏನೇ ಅನ್ಲಿ ಏನೇ ಬಿಡ್ಲಿ, ನಮ್ ನೋಡಿ ಹೆಂಗ್ ಅಂಡರ್ಸ್ಟ್ಯಾಂಡಿಂಗ್ ಅದ ಅವ್ರು. ನನಗೆ ಎಂದೂ ನೀವ್ ಏನಿ ಲವ್ ಮ್ಯಾರೇಜ್ ಬಂದ್ ಮಾಡ್ ಬಂದಕ್ಕಿದಿ, ನಿನ್ನಿಂದ ಇಷ್ಟ ಹಾಳಾಗ್ಯದ ಹಂಗ ಹಿಂಗಂತ ನೋಡ್ರಿ. ನನ್ ಮಕ್ಳ ಮ್ಯಾಗಣಿ ನನಗ ಸಂತೋಷ ಎಂದೂ ಅಂದಿಲ್ಲ, ಹೌದಿಲ್ಲ ಶ್ರೀ? ಎಂದ್ರೆ ಅಂದರ ಅವ್ರು ನಮಗ್ ಏನಾರೇ ಅಂದ್ರ ಒಂದ್ ಮಾತ್ರ ಏನವ್ರಿಗೂ ಆ ಸೊ ಅವ್ರು ನಮಗೆ ಇನ್ನರ್ಗು ಏನು ಅಂದಿಲ್ಲ.
ಹ್ಮ್.
ಈ ಕಡೆ ಸರ್ದ್ ಈ ಕಡೆ ಕೂಡಂಗಿಲ್ಲ. ಅವ್ರ ಅವ್ರ ಮಕ್ಕಳಿಗೆ ಕಮ್ಮಿ ಪ್ರೀತಿ ಮಾಡ್ತಿರ್ಬೇಕು ಹೊರತಾಗಿ ನನಗ್ ಮಾತ್ರ ನಮ್ಮ ಮಾಮ ನಮ್ಮ ಅತ್ತಿ ಅಂತೂ ಬಿಲ್ಕುಲ್ ಪ್ರೀತಿ ಕಮ್ಮಿ ಮಾಡಲ್ಲ ನೋಡ್ರಿ, ಅಷ್ಟು ಪ್ರೀತಿ ಮಾಡ್ತಾರ. ಸ್ಪೆಷಲಿ ಎಲ್ಲರ ಮನ್ಯಾಗ ಏನಂತಾರ ಅದು ಇದು ಜಗಳ ಪಗಳ ಅನ್ನೋದ್ ಇರ್ತದ. ನಮ್ಮ ಮನ್ಯಾಗ ಅಂತದ್ ಏನು ಜಗಳ ಪಗಳ ಇಲ್ಲ, ಮುಂದ್ ಮೊದಲ್ ಬಿ ಆಗಿಲ್ಲ, ಮುಂದ್ ಆಗೋದನು ಬ್ಯಾಡ ಅಂತ ನಾ ದೇವ್ರಿಗೆ ಬಡ್ಕೋತೀನಿ. ಸಣ್ಣ ಪುಟ್ಟ ಎಲ್ಲರ ಮನೆ ನಡೀತಾದ್ರೆ ಕಾಮನ್ ಇದ್ದಿದ, ಬಟ್ ಆದ್ರೆ ಹಿಂಗ್ ದೊಡ್ಡ ದೊಡ್ಡ ಏನೋ ಧಮಾಕೆದಾರ ಅಂತೂ ಏನೂ ಆಗಿಲ್ಲ. ಎಲ್ಲೋ ಎಲ್ಲೋರು ಬಾಳ ಹತ್ತೀರಿ, ಏ ನಿಮ್ಗೆ ಎಷ್ಟ್ ಪ್ರೀತಿ ಮಾಡ್ತಾರ್ರಿ, ಏನು ಖರೆ ಕ್ಯಾಮ್ರಾದಾಗೆ ಮಾಡ್ತಾರೇನ್ರಿ, ಖರೆ ಖರೇನು ಹಿಂದ ಬಿ ಮಾಡ್ತಾರ ಹಂಗತ್ತ. ಹಂಗೇನಿಲ್ರಿ, ಕ್ಯಾಮ್ರಾದಾಗ್ನು ಮಾಡ್ತಾರ್ರಿ, ಹಿಂದ್ ಬಿ ಮಾಡ್ತಾರ್ರಿ, ಮುಂದ್ ಬಿ ಮಾಡ್ತಾರ್ರಿ. ನಾಲ್ಕ್ ಮಂದ್ಯಾಗ ನಮ್ಮ ಮಾಮ ಪ್ರೌಡ್ಲಿ ಹೇಳ್ತಾರ, ಅಂಬಿಕಾ ನನ್ ಸೊಸಿ ಹಳ ಅಂತ ನಮ್ಮ ಮಾಮ ಹಿಂಗ್ ಎದಿ ತಟ್ಟಿ ಹೇಳ್ತಾರ. ಅಷ್ಟು ಪ್ರೌಡ್ ಫೀಲ್ ಮಾಡ್ತಾರ ನಮ್ಮ ಮಾಮಾರಿ. ನಮ್ ಪಪ್ಪ ನಮ್ಮ ಮಮ್ಮಿ ನನಗೆ ಎಷ್ಟು ಜೀವ ಮಾಡ್ತಾರಲ್ರಿ, ಅದಕ್ಕಿಂತ ಅಂತಾರ ಒಂದ್ ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಾರ ಹೊರತಾಗಿ ಅವ್ರೇ ನನಗ್ ಬಿಲ್ಕುಲ್ ಕಮ್ಮಿ ಮಾಡಂಗಿಲ್ರಿ. ಅವ್ರಿಗೆ ಆರಾಮಿಲ್ಲ ಅಂದ್ರೆ ಬಿ ನನ್ಗೋಸ್ಕರ ವಿಡಿಯೋ ಮಾಡೋ ಸಲುವಾಗ ನೀವು ನೋಡ್ಲತ್ತಿರ್ಬೇಕು ಪ್ರತಿಯೊಂದ್ ವಿಡಿಯೋದಾಗ ಬಂದಾಗ ಹಿಡಿದು ನಮ್ಮ ಮಾಮ ಸಂತೋಷ್ ಡೆಲ್ಲಿದಾಗ ಅಂತ ಪ್ರತಿ ಒಂದಕ್ರಿ. ಆ ಒಂದ್ ಮನ್ಸಿನ ಮಾತ್ ಇನ್ನೊಂದ್ ಹೇಳೇ ಬಿಡ್ತೀನಿ, ಮನ್ಯಾಗ ರೊಕ್ಕ ಇಲ್ಲ ಅಂದ್ರೂ ಬೇರೆಯವ್ರ ಬಳಿ ರೊಕ್ಕ ತಂದ್ಕಿಸಿ ನಮ್ಮ ಮಾಮ ನನಗೆ ಎಲ್ಲಾ ಕಡೆ ಕರ್ಕೊಂಡ್ ಹೋಗ್ಯಾರ ನೋಡ್ರಿ. ಅಷ್ಟೊಂದು ನಂಗ್ ಒಳ್ಳೆ ಅತ್ತಿ ಮಾವ ಸಿಕ್ಕ್ಯಾರ. ಮುಂದಿನ ಜನ್ಮ ಅನ್ನೋದೊಂದ್ ಏನ್ರ ಇತ್ತಂದ್ರ ಇವಾಗ ಗಂಡ ಆಗ್ ಸಿಗ್ತಾನೋ ಸಿಗಲ್ಲೋ ಗೊತ್ತಿಲ್ಲ, ಆದ್ರ ಅತ್ತಿ ಮಾವ ಮಾತ್ರ ಪಕ್ಕ ಅವರೇ ಸಿಗ್ಬೇಕಂತ ದೇವ್ರಿಗೆ ಬೇಡ್ಕೊತೀನಿ ನೋಡ್ ನಾರೇ. ಇರ್ಲಿ ಸಂತೋಷ್ನು ಸಿಗ್ಲಿ, ನಮ್ ಚಿಕ್ಕು ಮಿಕ್ಕುನು ಸಿಗ್ಲಿ, ಅಂಡ್ ಅತ್ತಿ ಅತ್ತಿ ಮಾವ ಸಿಗ್ಲಿ ಅಂತ ನಾ ದೇವ್ರಿಗೆ ಬೇಡ್ಕೊತೀನಿ. ಈ ವಿಡಿಯೋ ನಮ್ಮ ಮಾಮ ನೋಡ್ತಾರ. ಈಗ ಮಾಮ ಆ ಕಡೆ ಕುಂತಾರ, ಎರಡು ಕಿವಿಗೆ ಲೀಡ್ ಹಾಕೊಂಡ್ ಫೋನ್ ನೋಡ್ಕೊತ ಕುಂತಾರ. ಸೊ ನೋಡ್ರಿ ಮಾಮ, ನೀವು ನನಗ ನಿಮ್ ಮಗಳ ತರ ಪ್ರೀತಿ ಮಾಡ್ತೀರಿ. ನಮ್ಮ ಅತ್ತಿಗೂ ಅದೇ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಅತ್ತಿ ನಮ್ಮ ಮಾವ ಅವ್ರ ಸ್ವಂತ ಮಗಳ ತರ ನಂಗೆ ಜೀವ ಮಾಡ್ತಾರ. ಎಂದು ನನಗ್ ಯಾವ್ದ್ ಬಿ ಕಂಡೀಷನ್ ಹಾಕಿಲ್ಲ, ನೀ ಇದೇ ಮಾಡ್ಬೇಕು, ನೀ ಅದೇ ಕೆಲಸ ಮಾಡ್ಬೇಕು, ನೀ ಯಾಕೆ ಅಲ್ಲಿ ಹೋಗ್ತಿ, ನೀ ಯಾಕೆ ಇಲ್ಲಿ ಹೋಗ್ತಿ, ಯಾವ್ದ್ ಬಿ ಬಟ್ಟಿ ಉಟ್ಕೋಗ್ ಬಿ ನನಗ ಪ್ರಾಬ್ಲಮ್ ಕೊಡಲ್ರಿ, ಉಣ್ಲಕ್ ತಿನ್ಲಕ್ ಪ್ರಾಬ್ಲಮ್ ಇಲ್ಲ, ಯಾವ್ದೇ ರೀತಿ ನಂತರ ಒಂದ್ ರೂಪಾಯಿ ಯಾವ್ದೂನು ನನಗ ಪ್ರಾಬ್ಲಮ್ ಇಲ್ಲ ನೋಡ್ರಿ. ಹಂಗದ ನೋಡ್ರಿ ನಮ್ ಫ್ಯಾಮಿಲಿ. ಸೊ ನಮ್ಮ ಮಾಮ ನಮ್ಮ ಅತ್ತಿಗೆ ಎಲ್ಲಕ್ಕಿಂತ ದೊಡ್ಡ thank you. And ದೊಡ್ಡಕ್ಕಿಂತ ಏನ್ ಹೇಳಿ ಏನ್ ಹೇಳಿ ಇಷ್ಟು ಒಳ್ಳೆ ಮಗನೇ ಕೊಟ್ಟಿರಿ, ನಾ ಏನ್ ಕೇಳಿ ನಿಮಗ್ ಏನೂ ಕೇಳಂಗಿಲ್ರಿ. ಇದು ಒಂದ್ ಇದ್ರ ಸಾಕು ನಿಮ್ ಲೈಫ್ನಾಗ, ನಿಮ್ ಆಶೀರ್ವಾದ ನಿಮ್ ಪ್ರೀತಿ ಇದ್ರ ಸಾಕು. ಇದೇ ನೋಡ್ರಿ ನನ್ನ ಪುಟ್ಟದಾದ ಚಿಕ್ಕದಾದ ಕುಟುಂಬ. ಇದ್ರಾಗ ನಾ ಯಾರಿಗೂ ಇನ್ವಾಲ್ವ್ ಮಾಡಕ ಕೊಡಂಗಿಲ್ಲ. ಬರೋರಿಗ್ನು ನಾ ಜಾಸ್ತಿ ಯಾರಿಗ್ ಎಲ್ಲಿ ಇಡ್ಬೇಕು ನಾ ಅಲ್ಲೇ ಇಟ್ಟಿರ್ತೀನಿ. ಇಷ್ಟೇ ನೋಡ್ರಿ, ನಾನು, ನನ್ ಗಂಡ, ನನ್ಗೆ ಎರಡ್ ಮಕ್ಳು, ನನ್ಗೆ ಎರಡ್ ಅತ್ತಿ ಮಾವ, ಸಾಕು. ನಮ್ದು ಚಿಕ್ಕದಾದ ಚೊಕ್ಕದಾದ ಕುಟುಂಬದ.
ಮತ್ ಇಷ್ಟು ವ್ಯೂಸ್ ಕೊಡ್ರಿ ಕಿ
ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಐತಂದ್ರ ನೋಡಾಮ್ರಿ. ನಾವು ನಿಮ್ಮೋರು, ನೀವು ನಮ್ಮೋರು, ಹೌದಿಲ್ಲ? ಸೊ ಎಲ್ಲರಿಗೂ ಬಾಯ್, ಎಲ್ಲರಿಗೂ thank you so much.
ತೋ ಮತ್ ಇಷ್ಟ್ ವ್ಯೂಸ್ ಕೊಡ್ಸ್ ಕೊಡ್ಸ್ರಿ, ನಾವು ಸಿಲ್ವರ್ ಪ್ಲೇ ಬಟನ್ ಬಿ ತೊಗೊಂಬಿಡ್ತೀವ್ರಿ.
ಹಾ, ಎಲ್ಲರೂ ಕೇಳ್ತೀವಿ ಸಂತೋಷ್ ಬಾಳ ಶಾಂತನ ಅಂತ ಕೇಸಿಲ್ಲ.
ನಂಗ್ ಬಿ.
ಈಗ ನಾವು ಶಾಂತ ಊಟ ಕೂತಾನ, ಆದರ್ ಅವ ಅಷ್ಟು ಶಾಂತ ಇಲ್ರಿ. ಅವ ಬಹಳ ಭಯಂಕರ ಅನಾರಿ. ಯಾರೇ ನನಗೆ ಏನ್ರಿ ಅಂದ್ರ ಅಂದ್ರ ಅವನಿಗೆ ಬಡಿ ಬಡಿ ಕಡಿ ಅನ್ನೋ ಕ್ಯಾಟಗರಿದವನೇ. ಅವ ನೋಡಕಟ್ಟೆ ಇನ್ನೋಸೆಂಟ್ ಅಂದ್ರಿ, ಅದು ಅವ ಇನ್ನೋಸೆಂಟ್ ಇಲ್ರಿ, ನನಗ್ ಗೊತ್ತದ ರೀ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಬಾಯ್.
ಆಮೇಲೆ
ಇದೇ ರೀತಿ Ambika Santosh kutumba ಕ್ಕೆ ಎಲ್ಲರೂ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಕೋತೀರಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.